ಹಾಯ್ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ tech dot Kannadiga YouTube channel. ಇವತ್ತಿನ ಒಂದು ಇನ್ಫಾರ್ಮೇಶನ್ ಬಂದ್ಬಿಟ್ಟು ನೀವು ಡೈಲಿ ಏನಿಲ್ಲ ಅಂತಂದ್ರೂ ಕೂಡ ಸಾವಿರದಿಂದ ಎರಡು ಸಾವಿರ ರೂಪಾಯಿ ನೀವು ಅರ್ನಿಂಗ್ ಮಾಡ್ಕೋಬಹುದು.
पैसा ही पैसा होगा।
ಸೊ ಯಾವ ರೀತಿ ನೀವು ಅರ್ನಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತೀನಿ. ಆದ್ರೆ ಇದು ವಿತೌಟ್ ಇನ್ವೆಸ್ಟ್ಮೆಂಟ್ ಇರುತ್ತೆ. ನೀವು ಯಾವುದೇ ಇನ್ವೆಸ್ಟ್ ಮಾಡಿ ಅರ್ನಿಂಗ್ ಮಾಡ್ಕೊಳ್ಳೋದು ಅಂತಿರಲ್ಲ. ಮತ್ತೆ ಬೆಟ್ಟಿಂಗು, ಪ್ರಮೋಷನ್ನು ಅದು ಇದು ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಸೊ ಇದು ನಾನು ಹೇಳ್ತಾ ಇದ್ದೀನಿ ರಿಯಲ್ ಆಗಿ ಜೆನ್ಯೂನ್ ಆಗಿ ನನಗೆ ದುಡ್ಡು ಬರ್ತಾ ಇದೆ. ನಾನು ಸ್ಕ್ರೀನ್ ವಿಡಿಯೋದಲ್ಲಿ ಕೂಡ ಹಾಕ್ತಾ ಇದ್ದೀನಿ ನಾನು ಯಾವ ರೀತಿ ನೀವು ನಾನು ಅರ್ನಿಂಗ್ ಮಾಡ್ಕೊಂಡಿದ್ದೀನಿ ಇದರಲ್ಲಿ ರೆಫರ್ ಅಂಡ್ ಅರ್ನ್ ಮುಖಾಂತರ ಅಂತ. ಸೊ ಅದನ್ನು ಕೂಡ ನೀವು ನೋಡ್ಬೋದು. ವಿಡ್ರಾ ಪ್ರೂಫು ಎಲ್ಲನೂ ನಾನು ಹಾಕಿರ್ತೀನಿ ಸ್ಕ್ರೀನ್ ವಿಡಿಯೋದಲ್ಲಿ. ಮತ್ತೆ ನೀವು ಇದನ್ನ ಫೇಕು ಹಾಗೆ ಹೇಗೆ ಅನ್ಕೊಂಡು ನೀವು ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ಮತ್ತೆ ವೇಸ್ಟ್ ಮಾಡ್ಕೊಳಕ್ ಹೋಗ್ಬಿಡಿ ಟೈಮ್ನ. ಕರೆಕ್ಟಾಗಿ ನಾನು ಹೇಳೋ ಸ್ಟೆಪ್ಸ್ಗಳನ್ನ ಫಾಲೋ ಮಾಡಿ ಹಾಗೆ ಅರ್ನಿಂಗ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಸ್ಟೆಪ್ಸ್ಗಳನ್ನ ಕರೆಕ್ಟಾಗಿ ಹೇಳೋ ಸ್ಟೆಪ್ಸ್ಗಳನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿಲ್ಲ ಅಂತಂದ್ರೆ ಅರ್ನಿಂಗ್ ಮಾಡ್ಕೊಳ್ಳೋಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ಹೇಳೋ ಸ್ಟೆಪ್ಸ್ಗಳನ್ನ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ ಅರ್ನಿಂಗ್ ಮಾಡ್ಕೊಳ್ಳೋಕೆ ಚಾನ್ಸ್ ಇರಲ್ಲ. ಕರೆಕ್ಟಾಗಿ ವಿಡಿಯೋ ನೋಡ್ಬಿಟ್ಟು ಸ್ಕಿಪ್ ಮಾಡದೆ ಅರ್ನಿಂಗ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ವಿಸಿಟ್ ಕೊಟ್ಟು ವಿಡಿಯೋನ ನೋಡ್ತಾ ಇದ್ದೀರಾ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂತಂದ್ರೆ ನಾನು ಇದೇ ರೀತಿ ಅರ್ನಿಂಗ್ ಆ್ಯಪ್ಸ್ಗಳು ಮತ್ತೆ ನಾನು ಟೆಕ್ನಾಲಜಿ ರಿಲೇಟೆಡ್ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು, ನಿಮಗೆ ಮೊದಲು ನೋಟಿಫಿಕೇಶನ್ ಬಂದು ತಲುಪುತ್ತೆ. ಅದಕ್ಕೋಸ್ಕರನೇ ನೀವು ಬೆಲ್ ಐಕನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಯಾವ ರೀತಿ ನೀವು ಅರ್ನಿಂಗ್ ಮಾಡೋದು ಅಂತ ನಾನು ಈಗ ತಿಳಿಸ್ಕೊಡ್ತೀನಿ. ಸ್ಕ್ರೀನ್ ವಿಡಿಯೋದಲ್ಲಿ ಹಾಕ್ತೀನಿ, ತಪ್ಪದೆ ನೀವು ಹೇಳ್ತೀನಿ ಸ್ಕಿಪ್ ಮಾಡ್ದೇನೆ ಕರೆಕ್ಟಾಗಿ ಸ್ಟೆಪ್ಸ್ನ ನೋಡಿಕೊಂಡು ನೀವು ಕಂಪ್ಲೀಟ್ ಮಾಡಿಕೊಂಡು ಅರ್ನಿಂಗ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ನಾನು ಅಫಿಷಿಯಲ್ ಒನ್, ಅಫಿಷಿಯಲ್ ಟೂ ಅಂತ ಲಿಂಕ್ನ ಆ್ಯಪ್ನ ನಾನು ಪ್ರೊವೈಡ್ ಮಾಡಿರ್ತೀನಿ. ನೆಕ್ಸ್ಟ್ ನೀವು ಅಫಿಷಿಯಲ್ ಒನ್ ಅಂತ ಒಂದು ಆ್ಯಪ್ ಇದೆ, ಆ ಒಂದು ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಪ್ರೊವೈಡ್ ಮಾಡಿದ್ದೀನಿ ಅಫಿಷಿಯಲ್ ಒನ್ ಅಂತ. ಆ ಒಂದು ಲಿಂಕ್ನ ಕ್ಲಿಕ್ ಮಾಡಿ, ಅದು ಪ್ಲೇ ಸ್ಟೋರ್ಗೆ ರೀಡೈರೆಕ್ಟ್ ಆಗುತ್ತೆ. ಆಗ ನೀವು ಪ್ಲೇ ಸ್ಟೋರ್ ಅಲ್ಲಿ ಆ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡಿ ಆದ್ಮೇಲೆ ನೆಕ್ಸ್ಟ್ ನಿಮಗೆ ಲ್ಯಾಂಗ್ವೇಜ್ ಅನ್ನೋದು ಕೇಳುತ್ತೆ. ಲ್ಯಾಂಗ್ವೇಜ್ ಅನ್ನೋದು ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನೆಕ್ಸ್ಟ್ ಅದಾದ್ಮೇಲೆ ಆರೋ ಮಾರ್ಕ್ ಬರುತ್ತೆ, ಅಲ್ಲಿ ಮೂಲೆಯಲ್ಲಿ ನೋಡ್ಕೊಂಡು ಮೇಲೆ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೆಕ್ಸ್ಟ್ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ, ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ಎಂಟರ್ ಮಾಡಿ ಆದ್ಮೇಲೆ next get O T P ಮೇಲೆ ಕ್ಲಿಕ್ ಮಾಡಿ. ಒ ಟಿ ಪಿ ಆಟೋಮೆಟಿಕ್ ಆಗಿ ಅದೇ ಸಬ್ಮಿಟ್ ಆಗುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ಒ ಟಿ ಪಿ ಸಬ್ಮಿಟ್ ಮಾಡಿ ಆದ್ಮೇಲೆ ನೆಕ್ಸ್ಟ್ ನಿಮಗೆ ಪರ್ಮಿಷನ್ ಅನ್ನೋದು ಕೇಳುತ್ತೆ, ಹಲೋ ಅಂತ ಕೊಡಿ. ನೀವು ಯಾವುದಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತಂದೇಳಿ ರೀಸನ್ ಕೇಳುತ್ತೆ. ಮೊಬೈಲ್ ತಗೊಳಕ್ಕಾಗಿರ್ಬೋದು, ಮತ್ತೆ ಬೇರೆ ಯಾವುದಕ್ಕಾದ್ರೂ ಆಗಿರ್ಬೋದು. ನೆಕ್ಸ್ಟ್ ನೀವು ಯಾವ ಆಪ್ಷನ್ ಕ್ಲಿಕ್ ಮಾಡಬೇಕು ಅಂತಂದ್ರೆ ಬೇರೆ ಯಾವುದಕ್ಕೂ ಅನ್ನೋ ಲಾಸ್ಟ್ ಆಪ್ಷನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದ್ಮೇಲೆ ನೆಕ್ಸ್ಟ್ ಅಂತ ಕೊಡಿ. ಆ ಜಾರ್ ಅಪ್ಲಿಕೇಶನ್ ಒಂದು ವಿಡಿಯೋ ಅನ್ನೋದು ಪ್ಲೇ ಆಗುತ್ತೆ. ಆ ವಿಡಿಯೋನ ಕರೆಕ್ಟಾಗಿ ನೋಡ್ಬಿಟ್ಟು ಮೇಲೆ ಮೂಲೆಯಲ್ಲಿ ಸ್ಕಿಪ್ ಅಂತ ಕೊಡಿ. ಅಲ್ಲಿ ಏನೇ ಬಂದ್ರು ಸ್ಕಿಪ್ ಅಂತ ಕೊಡಿ. ನೆಕ್ಸ್ಟ್ ಅದಾದ್ಮೇಲೆ ಕಂಟಿನ್ಯೂ ಸೆಟಪ್ ಅಂತ ಬರುತ್ತೆ. ಕಂಟಿನ್ಯೂ ಸೆಟಪ್ ಬಂದಾದ್ಮೇಲೆ ಅಲ್ಲಿ ಕೆಳಗಡೆ ಕ್ಯಾನ್ಸಲ್ ಅಂತ ಕೊಡಿ. ಕ್ಯಾನ್ಸಲ್ ಅಂತ ಕೊಟ್ಟಾದ್ಮೇಲೆ ನಿಮ್ಗೆ ಅಲ್ಲಿ ಜಾರ್ ಅಪ್ಲಿಕೇಶನ್ ಹೋಮ್ ಪೇಜ್ ಅಲ್ಲಿ ನೀವು ಕೆಳಗಡೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿದಾಗ ನಿಮ್ಗೆ ಇಲ್ಲಿ ಸೇವ್ ಮ್ಯಾನ್ಯುವಲಿ ಅಂತ ಬರುತ್ತೆ ಮೂಲೆಯಲ್ಲಿ. ಆ ಒಂದು ಆಪ್ಷನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಟೆನ್ ರುಪೀಸ್ ಅನ್ನೋದು ಸೆಲೆಕ್ಟ್ ಆಗಿರುತ್ತೆ ಸೇವ್ ಮ್ಯಾನ್ಯುವಲಿ. ಅಲ್ಲಿ ನೀವು ಟ್ವೆಂಟಿ ಫೈವ್ ರುಪೀಸ್ನ ಸೆಲೆಕ್ಟ್ ಮಾಡಿ ಆ್ಯಡ್ ಮಾಡಿ. ಅಲ್ಲಿ ಆ್ಯಡ್ ಮಾಡಿ ಆದ್ಮೇಲೆ ನೀವು ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟಾದ್ಮೇಲೆ ನೀವು ಫೋನ್ ಪೇ ಅಥವಾ ಗೂಗಲ್ ಪೇ, ಪೇಟಿಎಂ ಯಾವುದಾದ್ರಲ್ಲಿ ಟ್ವೆಂಟಿ ಫೈವ್ ರುಪೀಸ್ನ ಟ್ರಾನ್ಸಾಕ್ಷನ್ ಅನ್ನೋದು ಮಾಡಬೇಕಾಗುತ್ತೆ. ವಿತೌಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ದೀನಿ, ಬಟ್ ಆದರೂ ಕೂಡ ಟ್ವೆಂಟಿ ಫೈವ್ ರುಪೀಸ್ನ ಆ್ಯಡ್ ಮಾಡಿ. ಆಗಿಂದ ಆಗ್ಲೇನೆ ನೀವು ಅದನ್ನ ವಿಡ್ರಾ ಮಾಡ್ಕೋಬಹುದು, ತೊಂದರೆ ಏನಿಲ್ಲ. ನೆಕ್ಸ್ಟ್ ನೀವು ಫೋನ್ ಪೇ ಮುಖಾಂತರ ಟ್ವೆಂಟಿ ಫೈವ್ ರುಪೀಸ್ನ ಟ್ರಾನ್ಸಾಕ್ಷನ್ ಮಾಡ್ತೀರಲ್ವಾ, ಆಟೋಮೆಟಿಕ್ಕಾಗಿ ನೀವೇ ಬ್ಯಾಕ್ ಬರೋದು ಬೇಕಾಗಿಲ್ಲ, ಆಟೋಮೆಟಿಕ್ಕಾಗಿ ಅದೇ ಬ್ಯಾಕ್ ಬರುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ನೀವು ಇದರಲ್ಲಿ ಇನ್ವೆಸ್ಟ್ ಮಾಡಿರೋ ಅಮೌಂಟ್ನ ನೀವು ಯಾವ ರೀತಿ ವಿಡ್ರಾ ಮಾಡೋದು ಅಂತ ಹೇಳ್ತೀನಿ. ಇಪ್ಪತ್ತೈದು ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಾಡಿ ಆದ್ಮೇಲೆ ನೆಕ್ಸ್ಟ್ ಕೆಳಗಡೆನೆ ಗೋ ಟು ಹೋಮ್ ಪೇಜ್ ಅಂತ ಇರುತ್ತೆ, ಆ ಒಂದು ಆಪ್ಷನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದ್ಮೇಲೆ ನಿಮಗೆ ಅಲ್ಲಿ ಜಾರ್ ಅಪ್ಲಿಕೇಶನ್ ಹೋಮ್ ಪೇಜ್ ಅಲ್ಲಿನೇ ವಿಡ್ರಾ ಆಪ್ಷನ್ ಮೇಲೆ ಇರುತ್ತೆ. ಆ ಒಂದು ವಿಡ್ರಾ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದ್ಮೇಲೆ ಸೆಲೆಕ್ಟ್ your bank ಅಂತ ಬರುತ್ತೆ, ಆ ಒಂದು ಆಪ್ಷನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದ್ಮೇಲೆ ಅಲ್ಲಿ ಜಿ ಎಸ್ ಟಿ ಅನ್ನೋದು ಕಟ್ ಆಗಿ ಇಪ್ಪತ್ತೆರಡು ರೂಪಾಯಿ ಐದು ಪೈಸೆ ಅನ್ನೋದು ಇರುತ್ತೆ. ಸೇಮ್ ಅಲ್ಲಿ ಏನು ಎಷ್ಟು ಅಮೌಂಟ್ ಇರುತ್ತೋ ಅದನ್ನ ಆ್ಯಡ್ ಮಾಡ್ಕೊಂಡು ವಿಡ್ರಾ ಮೇಲೆ ಕ್ಲಿಕ್ ಮಾಡಿ. ಇನ್ಸ್ಟೆಂಟ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ವಿಡ್ರಾ ಆಗುತ್ತೆ. ನೀವೇನು ಇನ್ವೆಸ್ಟ್ ಮಾಡಿರ್ತೀರಲ್ವ ಡಿಜಿಟಲ್ ಗೋಲ್ಡಲ್ಲಿ, ಆ ಒಂದು ಅಮೌಂಟ್ ಇನ್ಸ್ಟೆಂಟ್ ಆಗಿ ವಿಡ್ರಾ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ಆ್ಯಪಲ್ಲಿ ಈ ಇಷ್ಟು ಸ್ಟೆಪ್ಸ್ಗಳನ್ನ ಕರೆಕ್ಟಾಗಿ ಕಂಪ್ಲೀಟ್ ಮಾಡಿ. ಕಂಪ್ಲೀಟ್ ಮಾಡಿದ್ರೇನೆ ನಿಮಗೆ ನೆಕ್ಸ್ಟ್ ಮೇನ್ ಅರ್ನಿಂಗ್ ಆ್ಯಪಲ್ಲಿ ನೀವು ದುಡ್ಡು ಮಾಡ್ಕೊಳ್ಳೋಕ್ಕಾಗೋದು. ಕರೆಕ್ಟಾಗಿ ಈ ಒಂದು ಆ್ಯಪಲ್ಲಿ ಇವೆಲ್ಲ ಸ್ಟೆಪ್ಸ್ಗಳನ್ನು ಕಂಪ್ಲೀಟ್ ಮಾಡಿ. ಅದಾದ್ಮೇಲೆ ನೆಕ್ಸ್ಟ್ ನೀವು ಮೇನ್ ಅರ್ನಿಂಗ್ ಆ್ಯಪು ಇದಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ನೀವು ಯಾವುದೇ ಕಾರಣಕ್ಕೂ ಮತ್ತೆ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕಂತೂ ಹೋಗಬೇಡಿ. ನೆಕ್ಸ್ಟ್ ನಾನು ಡಿಸ್ಕ್ರಿಪ್ಷನಲ್ಲಿ ಅಫಿಷಿಯಲ್ ಟು ಅನ್ನೋ ಲಿಂಕ್ನ ನಾನು ಪ್ರೊವೈಡ್ ಮಾಡಿರ್ತೀನಿ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಅದು ಪ್ಲೇ ಸ್ಟೋರ್ಗೆ ಮತ್ತೆ ರೀಡೈರೆಕ್ಟ್ ಆಗುತ್ತೆ. ರೀಡೈರೆಕ್ಟ್ ಆದಮೇಲೆ ಅಲ್ಲಿ ಅಪ್ಲಿಕೇಶನ್ನ ನೀವು ಇನ್ಸ್ಟಾಲ್ ಮಾಡಿ ಓಪನ್ ಮಾಡಿ. ನೆಕ್ಸ್ಟ್ ಅದಾದ್ಮೇಲೆ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ, ಮೊಬೈಲ್ ನಂಬರ್ನ ಎಂಟರ್ ಮಾಡಿ, ಒ ಟಿ ಪಿ ಎಂಟರ್ ಮಾಡಿ. ನೆಕ್ಸ್ಟ್ ರೆಫರಲ್ ಕೋಡ್ ಅನ್ನೋದು ಕೇಳುತ್ತೆ, ರೆಫರಲ್ ಕೋಡ್ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಕರೆಕ್ಟಾಗಿ ರೆಫರಲ್ ಕೋಡ್ನ ನೋಡ್ಕೊಂಡು ಸಬ್ಮಿಟ್ ಅನ್ನೋದು ಮಾಡಿ. ಓಕೆ ಫ್ರೆಂಡ್ಸ್, ಆ್ಯಪ್ನ ಇಂಟರ್ಫೇಸ್ ಈ ಥರ ಇರುತ್ತೆ ಹೋಮ್ ಪೇಜು. ಅಲ್ಲಿ ನೀವು ಶೇರ್ ಅಂಡ್ ಅರ್ನ್ ಅಂತ ಒಂದು ರೌಂಡ್ ಲೋಗೋ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಲವಾರು ಆ್ಯಪ್ಸ್ಗಳು ಬರುತ್ತವೆ, ಆ ಒಂದು ಆ್ಯಪ್ಸ್ಗಳನ್ನ ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ನೀವು ಆ ಒಂದು ಲಿಂಕ್ನಿಂದ ಡೌನ್ಲೋಡ್ ಮಾಡಿಸಿ ಈ ರೀತಿ ಸ್ಟೆಪ್ಸ್ಗಳನ್ನ ನಾನು ಹೇಳಿದೆ ಅಲ್ಲ, ಅದೇ ರೀತಿ ಸ್ಟೆಪ್ಸ್ಗಳನ್ನ ನೀವು ಕಂಪ್ಲೀಟ್ ಮಾಡಿಸಿದ್ರೆ ನಿಮಗೆ ನಲವತ್ತೈದು ರೂಪಾಯಿ ಅನ್ನೋದು ಸಿಗುತ್ತೆ ಈ ಒಂದು ಆ್ಯಪಲ್ಲಿ. ಸೊ ಈ ಒಂದು ಆ್ಯಪ್ನ ನೀವು ಆಲ್ರೆಡಿ ಅಫಿಷಿಯಲ್ ಒನ್ ಆ್ಯಪ್ನ ನೀವು ಆಲ್ರೆಡಿ ಕಂಪ್ಲೀಟ್ ಮಾಡಿರ್ತೀರಾ. ಸೊ ನೆಕ್ಸ್ಟ್ ನೀವು ಅದನ್ನ ಮಾಡೋ ಅವಶ್ಯಕತೆ ಇರಲ್ಲ. ಓಕೆ ಫ್ರೆಂಡ್ಸ್, ಇನ್ನು ಹಲವಾರು ಆ್ಯಪ್ಸ್ಗಳಿದಾವೆ. ಏಂಜಲ್ ಒನ್ ಆಗಿರ್ಬೋದು, ಅನ್ ಅಕಾಡೆಮಿ ಆಗಿರ್ಬೋದು, ಲೆಮನ್ ಆಗಿರ್ಬೋದು, ಮತ್ತೆ ನೀವು ಈಗ ಏನ್ ಮಾಡಿದ್ರಲ್ಲ ಅಫಿಷಿಯಲ್ ಒನ್ ಲಿಂಕ್ ಇಂದ ಜಾರ್ ಆ್ಯಪ್ ಆಗಿರ್ಬೋದು. ಈ ಒಂದು ಎಲ್ಲಾ ಆ್ಯಪ್ಗಳಲ್ಲಿ ಈಸಿ ಆಗಿರೋ ಆ್ಯಪ್ ಅಂತಂದ್ರೆ ಜಾರ್ ಆ್ಯಪ್ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ಒಂದು ಜಾರ್ ಆ್ಯಪ್ ಲಿಂಕ್ನ ಕಳಿಸ್ಬಿಟ್ಟು ನಾನು ಹೇಳಿದೆ ಅಲ್ವಾ, ಅದೇ ರೀತಿನೇ ಸ್ಟೆಪ್ಸ್ಗಳನ್ನ ಕಂಪ್ಲೀಟ್ ಮಾಡಿಸಿ ಕೂಡ ನೀವು ಅರ್ನಿಂಗ್ ಅನ್ನೋದು ಮಾಡ್ಕೋಬಹುದು. ಈ ಒಂದು ಆಫರ್ಗಳು ಬರ್ತಾನೆ ಇರುತ್ತೆ. ಒಂದೊಂದ್ಸರಿ ನಲವತ್ತೈದು ರೂಪಾಯಿ ಕೊಡ್ತಾರೆ, ಒಂದೊಂದ್ಸರಿ ಐವತ್ತು ರೂಪಾಯಿ ಕೊಡ್ತಾರೆ. ಮತ್ತೆ ಲೆಮನ್ ಆ್ಯಪ್ಗೆ ಮೊನ್ನೆ ಎಲ್ಲಾನು ಸಾವಿರ ರೂಪಾಯಿ ಅನ್ನೋದು ಆಫರ್ ಕೊಟ್ಟಿದ್ರು, ಮತ್ತೆ ಇವತ್ತು ಆಲ್ರೆಡಿ ಮುನ್ನೂರು ರೂಪಾಯಿನೋ ಮಾಡಿದ್ದಾರೆ. ಸೊ ಇನ್ನು ಹೆಚ್ಚಿನ ಅರ್ನಿಂಗ್ ಆ್ಯಪ್ಸ್ಗಳು ಬರ್ತಾನೆ ಇರುತ್ತೆ ಅದರಲ್ಲಿ. ಸೊ ನೀವು ಅರ್ನಿಂಗ್ ಮಾಡ್ಕೊಳ್ಳೋಕೆ ರೆಡಿ ಆಗಿರಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ರಿಗೂ ಈ ಒಂದು ಲಿಂಕ್ಗಳನ್ನ ಶೇರ್ ಮಾಡಿ. ಅದರಲ್ಲಿ ಅವರು ಆ ಒಂದು ಆ್ಯಪಲ್ಲಿ ಯಾವ ರೀತಿ ಅವರು ಸ್ಟೆಪ್ಸ್ಗಳನ್ನ ಹೇಳಿರ್ತಾರೆ, ಆ ಒಂದು ಸ್ಟೆಪ್ಸ್ಗಳನ್ನ ಸೇಮ್ ಆಗಿ ಕಂಪ್ಲೀಟ್ ಮಾಡಿಸಿ ಅರ್ನಿಂಗ್ ಅನ್ನೋದು ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಸಿ ಅಂತಂದ್ರೆ ನಾನು ನಾನು ನಿಮಗೆ ಸಜೆಸ್ಟ್ ಮಾಡೋ ಆ್ಯಪ್ ಅಂತಂದ್ರೆ ಜಾರ್ ಅಪ್ಲಿಕೇಶನ್. ಈಸಿಯಾಗಿ ಒಂದು ಟ್ರಾನ್ಸಾಕ್ಷನ್ ಅನ್ನೋದು ಮಾಡಿದ್ರೆ ಸಾಕು, ನಿಮಗೆ ಅರ್ನಿಂಗ್ ಅನ್ನೋದು ನಿಮಗೆ ಆಗುತ್ತೆ. ಸೊ ಜಾರ್ ಅಪ್ಲಿಕೇಶನ್ ನೀವು ಎಲ್ರಿಗೂ ರೆಫರ್ ಮಾಡಿ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಇನ್ನು ಹಲವಾರು ಆ್ಯಪ್ಸ್ಗಳಿದಾವೆ ನೀವು ಅರ್ನಿಂಗ್ ಮಾಡ್ಕೊಳ್ಳೋದಕ್ಕೆ.
ಜಾರ್ ಅಪ್ಲಿಕೇಶನ್ ಆಗಿರ್ಬೋದು, ಮತ್ತೆ ನಿಮಗೆ ಏಂಜಲ್ ಒನ್ ಆಗಿರ್ಬೋದು, ಮತ್ತೆ ಲೆಮನ್ ಆ್ಯಪ್ ಆಗಿರ್ಬೋದು, ಮತ್ತೆ ಅನ್ ಅಕಾಡೆಮಿ, ಇನ್ನೂ ಹಲವಾರು ಆ್ಯಪ್ಸ್ಗಳು ಲಾಂಚ್ ಆಗ್ತಾನೆ ಇರುತ್ತೆ. ಅದರಲ್ಲಿ ನೀವು ಯಾವ ಒಂದು ಆ್ಯಪ್ ನಿಮಗೆ ಈಸಿ ಅನಿಸುತ್ತೆ ಆ ಒಂದು ಆ್ಯಪ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಆ ಒಂದು ಆ್ಯಪ್ನ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲೇನೆ ನಿಮಗೆ ಹೇಳಿರ್ತಾರೆ ಯಾವ ರೀತಿ ನೀವು ಸ್ಟೆಪ್ಸ್ಗಳನ್ನ ಕಂಪ್ಲೀಟ್ ಮಾಡಿಸ್ಬೇಕು ಅಂತ. ಎಕ್ಸಾಂಪಲ್ಗೆ ನೀವು ಜಾರ್ ಅಪ್ಲಿಕೇಶನ್ನ ಕ್ಲಿಕ್ ಮಾಡಿ ನೋಡಿ, ಸೇಮ್ ನಾನು ಈಗ ಏನು ನಿಮಗೆ ಪ್ರೊಸೀಜರ್ ಹೇಳಿದ್ದೀನಿ ಆ ಒಂದು ಸ್ಟೆಪ್ಸ್ಗಳನ್ನ ಅಲ್ಲಿ ಹಾಕಿರ್ತಾರೆ ಅವರು. ನಿಮ್ಮ ಫ್ರೆಂಡ್ಸ್ಗಳಿಗೆ ಆ ಒಂದು ಸೇಮ್ ಸ್ಟೆಪ್ಸ್ಗಳನ್ನ ನೀವು ಕಂಪ್ಲೀಟ್ ಅನ್ನೋದು ಮಾಡಿಸಿ ಅರ್ನಿಂಗ್ ಅನ್ನೋದು ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಒಂದು ಆಫರ್ಗಳನ್ನ ಡೈಲಿ ಅವರು ಕೊಡ್ತಾನೆ ಇರ್ತಾರೆ. ಒಂದ್ಸರಿ ಈಗ ನಲವತ್ತೈದು ರೂಪಾಯಿ ಆಯ್ತು ಅಂದ್ರೆ ನಲವತ್ತೈದು ರೂಪಾಯಿನೇ ಇರಲ್ಲ, ಐವತ್ತೈದು ರೂಪಾಯಿ ಆಗ್ಬೋದು, ಐವತ್ತು ರೂಪಾಯಿ ಆಗ್ಬೋದು. ಹಿಂಗೆ ಅಂತ ಹೇಳೋಕ್ಕಾಗಲ್ಲ, ಅಪ್ಡೇಟ್ಗಳು ಬಿಟ್ಟಾಗೆಲ್ಲನೂ ಅವರು ಚೇಂಜ್ ಮಾಡ್ತಾ ಇರ್ತಾರೆ. ಮತ್ತೆ ನೀವು ಈಸಿಯಾಗಿ ಅರ್ನಿಂಗ್ ಮಾಡ್ಕೊಳ್ಳೋಕೆ ಬೆಸ್ಟ್ ಆ್ಯಪ್ ಇದು ಜಾರ್ ಆ್ಯಪು. ನೆಕ್ಸ್ಟ್ ನೀವು ಇನ್ನೂ ಬೇರೆ ಆ್ಯಪ್ನ ನೀವು ಏಂಜಲ್ ಒನ್ ಯಾವುದಾದ್ರೂ ಮಾಡ್ತೀರಾ ಅಂತಂದ್ರೂ ಕೂಡ ನಿಮಗೆ ಪ್ರಾಫಿಟ್ ಆಗುತ್ತೆ. ನಿಮ್ಮ ಖರ್ಚಿಗಾಗಷ್ಟಾಗಲಿ ನೀವು ಡೈಲಿ ಅರ್ನಿಂಗ್ ಅನ್ನೋದು ಮಾಡ್ಕೋಬೋದು ಈ ಒಂದು ಆ್ಯಪಲ್ಲಿ. ಯಾರು ಮಿಸ್ ಮಾಡ್ಕೊಳ್ದೇನೆ ಈ ಆ್ಯಪಲ್ಲಿ ಅರ್ನಿಂಗ್ ಅನ್ನೋದು ಮಾಡ್ಕೊಳ್ಳಿ. ಈ ಒಂದು ಅರ್ನಿಂಗ್ ಆ್ಯಪ್ಸ್ಗಳು ನಿಮಗೆ ಯೂಸ್ಫುಲ್ ಆಗಿರುತ್ತೆ, ಮತ್ತು ಈ ವಿಡಿಯೋ ಕೂಡ ಯೂಸ್ಫುಲ್ ಆಗಿರುತ್ತೆ ಅಂತ ತಿಳ್ಕೊತೀನಿ. ನಿಮ್ಮ ಅನಿಸಿಕೆನ ಕಾಮೆಂಟ್ ಮುಖಾಂತರ ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ ಯಾವುದಾದ್ರೂ ಡೌಟ್ಸ್ಗಳಿದ್ರೆ. ನೆಕ್ಸ್ಟ್ ನಿಮಗೆ ನಾನು ಇಷ್ಟೆಲ್ಲ ಹೇಳಿದ್ದೀನಿ, ಮತ್ತೆ ನೀವು ಕಾಮೆಂಟಲ್ಲಿ ಬಂದ್ಬಿಟ್ಟು ಫೇಕು ಫ್ರಾಡು ಹಾಗೆ ಹೀಗೆ ಅಂತ ಕಾಮೆಂಟ್ನ ಮಾಡೋಕ್ಕೆ ಹೋಗ್ಬೇಡಿ. ಹಂಗೇನಾದರೂ ಇದ್ದರೆ ಆ್ಯಪ್ನ ಆ್ಯಪ್ಗೆ ರಿಲೇಟೆಡ್ ಆಗಿರೋ ಕ್ವಶನ್ನ ನೀವು ಕೇಳಿ, ಕಾಮೆಂಟಲ್ಲಿ ರೆಸ್ಪಾನ್ಸ್ ಮಾಡ್ತೀನಿ. ಮತ್ತೆ ನೀವು ಹಾಗೆ ಹೇಗೆ ಅಂತ ಫೇಕು ಅಂತ ಹೇಳಿ ಕೇಳಕ್ಕೆ ಹೋಗ್ಬೇಡಿ. ಫೇಕ್ ಅಂತೂ ಅಲ್ಲ ಇದು, ನಾನು ಜೆನ್ಯೂನ್ ಆಗಿ ದುಡ್ಡು ಬರ್ತಾ ಇದೆ, ಅದಕ್ಕೋಸ್ಕರ ಎಲ್ಲರಿಗೂ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ದುಡ್ಡು ಮಾಡಿ ಫ್ರೆಂಡ್ಸ್, ಟೈಮ್ ಅಂತೂ ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ಆದಷ್ಟು ಟೈಮ್ನ ಯೂಸ್ ಮಾಡಿಕೊಂಡು ಅರ್ನಿಂಗ್ ಮಾಡ್ಕೊಳ್ಳಿ friends. Okay friends, bye. Next ವಿಡಿಯೋದಲ್ಲಿ ಸಿಗ್ತೀನಿ. ಇದೇ ರೀತಿ ಅರ್ನಿಂಗ್ ಆ್ಯಪ್ಸ್ಗಳಿಗಾಗಿ ಮತ್ತೊಂದು ಸರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.